ಆಯುಸ್ಸನ್ನು ಹೆಚ್ಚಿಸಿಕೊಂಡು ಉತ್ತಮ ಜೀವನ ಕಳೆಯಲು ಕೆಲವೊಂದು ಸರಳ ವಿಧಾನಗಳನ್ನು ಅನುಸರಿಸಿದರೆ ಸಾಕು. ಎಲ್ಲರಿಗೂ Kannada Excellence Academy YouTube ಚಾನಲ್ಗೆ ಸ್ವಾಗತ. ಆಯುಸ್ಸನ್ನು ಹೆಚ್ಚಿಸಿಕೊಂಡು ಉತ್ತಮ ಜೀವನ ಕಳೆಯಲು ಸಾಧ್ಯವಾಗುವುದಿಲ್ಲ ಇಂದಿನ ಕಾಲಮಾನದಲ್ಲಿ. ಅದಕ್ಕೆ ಕಾರಣ ಒತ್ತಡದ ಬದುಕು ಹಾಗೂ ಬಿಡುವಿಲ್ಲದೆ ದುಡಿಯುವಂತಹ ಅಗತ್ಯ. ಇದಕ್ಕಾಗಿ ನಾವು ಮಾಡಬೇಕಾಗಿರೋದು ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಧ್ಯಾನ. ಇವುಗಳನ್ನು ಮಾಡಿದಲ್ಲಿ ಒಂದಷ್ಟು ಮೈ ಮನಸ್ಸು ಪುನಶ್ಚೇತನಗೊಳ್ಳುತ್ತೆ. ಇದಕ್ಕೆ ಬೇಕಾಗಿರುವಂತಹದ್ದು ಒಂದಷ್ಟು ಜಾಗ, ಪ್ರಾಮಾಣಿಕ ಪ್ರಯತ್ನ, ಹಾಗೆ ಶ್ರದ್ಧೆ. ನಮ್ಮ ಜೀವನದಲ್ಲಿ ಊಟ, ನಿದ್ದೆ ಹೇಗೆ ಒಂದು ಭಾಗ ಆಗಿದೆಯೋ ಹಾಗೆಯೇ ನಡಿಗೆ, ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ಕೂಡ ನಾವು ಜೀವನದ ಭಾಗವಾಗಿಸಿಕೊಂಡಲ್ಲಿ ದಿನಪೂರ್ತಿ ನಾವು ಲವಲವಿಕೆಯಿಂದ ಚೇತೋಹಾರಿಯಾಗಿ ಇರಬಹುದು. ಅನಾರೋಗ್ಯ ಕಾಡುತ್ತಿದ್ದಲ್ಲಿ ಅದರಿಂದ ಬಹುಬೇಗ ಚೇತರಿಸಿಕೊಳ್ಳಬಹುದು. ಆರೋಗ್ಯದಿಂದಿರುವವರು ಆರೋಗ್ಯವನ್ನು ಮತ್ತಷ್ಟು ವೃದ್ಧಿಗೊಳಿಸಿಕೊಳ್ಳಬಹುದು. ಕಾಯಿಲೆಗಳನ್ನು ದೂರ ಇಡಬಹುದು. ಯಾವುದರಿಂದ? ನಮ್ಮ ಜೀವನದ ಒಂದು ಭಾಗವಾಗಿ ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ಆರಿಸಿಕೊಂಡಾಗ. ನಿತ್ಯ ಬೆಳಗ್ಗೆ ಬೇಗ ಎದ್ದು ಸೂರ್ಯನ ಎಳೆ ಬಿಸಿಲಲ್ಲಿ ಅರ್ಧ ತಾಸು ಕಳೆಯುವುದರಿಂದ ಈ ಅರ್ಧ ಗಂಟೆ ಅವಧಿಯಲ್ಲಿ ನಡಿಗೆ, ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಧ್ಯಾನಕ್ಕೆ ಸಮಯವನ್ನು ಹಂಚಿಕೊಳ್ಳುವುದರ ಮೂಲಕ ನಮ್ಮ ಜೀವನಕ್ಕೆ, ನಮ್ಮ ದೇಹಕ್ಕೆ ಬೇಕಾದಂತಹ ವಿಟಮಿನ್ ಡಿ ಹೇರಳವಾಗಿ ಎಳೆ ಬಿಸಿಲು ಕೊಡುತ್ತೆ. ನಮ್ಮ ಮೈ ಮನಸ್ಸನ್ನು ಸೋಕಿ ನಮಗೆ ವಿಟಮಿನ್ ಡಿ ನೈಸರ್ಗಿಕವಾಗಿಯೇ ಲಭ್ಯ ಆಗುತ್ತೆ. ಅದರಿಂದ ಮೂಳೆಗಳು ಸದೃಢವಾಗುವುದರೊಂದಿಗೆ ಥೈರಾಯ್ಡ್ ಸಮಸ್ಯೆಯನ್ನು ಕೂಡ ದೂರ ಇಡುತ್ತೆ. ನಡಿಗೆ ಮನಸ್ಸನ್ನು ಉಲ್ಲಾಸಗೊಳಿಸಿದರೆ ಪ್ರಾಣಾಯಾಮ ನಮ್ಮ ದೇಹಕ್ಕೆ ಅಗತ್ಯವಾದಂತಹ ಆಮ್ಲಜನಕವನ್ನು ಪೂರೈಕೆ ಮಾಡುತ್ತೆ. ರಕ್ತ ಸಂಚಾರ ಸರಾಗಗೊಳಿಸುತ್ತೆ. ವ್ಯಾಯಾಮದಿಂದ ದೇಹದ ಕೊಬ್ಬನ್ನು ಕೂಡ ಕರಗಿಸಬಹುದು. ಯೋಗದಲ್ಲಿ ಬರುವ ಎಲ್ಲ ಆಸನಗಳನ್ನು ಮಾಡೋಕ್ಕೆ ಆಗದೇ ಹೋದರೂ ಕೂಡ ಅದರಲ್ಲಿ ಆಯ್ದಂತಹ ಕೆಲವೊಂದು ಆಸನಗಳನ್ನು ಒಳಗೊಂಡಂತಹ ಸೂರ್ಯ ನಮಸ್ಕಾರವನ್ನು ನಾವು ಪ್ರತಿದಿನ ಮಾಡುವುದರಿಂದ ಆರೋಗ್ಯವಂತರಾಗಿ ಇರಬಹುದು. ಯೋಗಾಸನ ದೇಹ ಮನಸ್ಸನ್ನು ಸ್ವಸ್ಥವಾಗಿಡುವ ಒಂದು ಸಾಧನ, ಒಂದು ಜೀವನ ಕ್ರಮ ಕೂಡ ಹೌದು.
ಧ್ಯಾನ ನಮ್ಮಲ್ಲಿನ ನಕಾರಾತ್ಮಕ ಅಂಶಗಳನ್ನು ದೂರಗೊಳಿಸಿ ಮನಸ್ಸನ್ನು ಸಕಾರಾತ್ಮಕ ಅಂಶಗಳ ಕಡೆಗೆ ಕೊಂಡೊಯ್ಯುತ್ತೆ. ನಮ್ಮ ಮನಸ್ಸು ಯಾವಾಗ ಸಕಾರಾತ್ಮಕ ಮನೋಭಾವಕ್ಕೆ ಒಗ್ಗಿಕೊಳ್ಳುತ್ತೋ ಆಗ ದೈಹಿಕವಾಗಿ, ಮಾನಸಿಕವಾಗಿ ಸಾಕಷ್ಟು ಕಾಯಿಲೆಗಳಿಂದ ಮುಕ್ತರಾಗಬಹುದು. ಆದರೆ ನಿತ್ಯವೂ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಈ ಸೂತ್ರಗಳನ್ನು ಪಾಲಿಸಬೇಕಷ್ಟೆ. ಒಂದು ದಿನ ಮಾಡಿ ಸಮಯ ಸಿಕ್ಕಾಗ ಮಾಡಿದರಾಯಿತು ಎಂದು ವಾರಕ್ಕೊಮ್ಮೆಯೋ 2 ವಾರಕ್ಕೊಮ್ಮೆಯೋ ಮಾಡುವುದರಿಂದ ಪ್ರಯೋಜನವಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮನೆಯಲ್ಲೇ ಸುಲಭವಾಗಿ ಈ ಸೂತ್ರಗಳನ್ನು ಅನುಸರಿಸುವುದರಿಂದ ನಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ನಾವು ಕಾಪಾಡಿಕೊಳ್ಳಬಹುದು ಅಂತ. ಉತ್ತಮ ಜೀವನ ಕಳೆಯಲು ಈ ಸೂತ್ರಗಳನ್ನು ಪಾಲಿಸಿದರೆ ಸಾಕು.